ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾವು ಆಗ್ಲೇ ನಾವು ಅವ್ರಿಗೆ ಹೇಳಿದ್ವಿ.
Down, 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 down.
ಯಾವಾಗ ಕ್ಲಿಯರ್ ಮಾಡ್ತೀರಿ ಅವ್ರಿಗೆ? ಈಗ ನೀನ್ ಇಲ್ಲಿ ಬಾರಪ್ಪ ನೀನು. ಹಲೋ, ಏ ಇಲ್ಲಿ ಬರ್ರಿ ರೇ, ಬಂದ್ರೆ ಇಲ್ಲಿ ಬಂದ್ ಮಾತಾಡ್ರಿ. ನೀನು ತಪ್ಪು ಹೇಳ್ತಾನೆ ಇರ್ತೀಯಲ್ಲ, ಕೊಡೆ ಸಂಬಳ. ಏನ ಅಯ್ಯೋ, ಏನು ಬಿಟ್ಟಿ ಕೊಡಲ್ಲ ನೀನು, ಕೇಳ್ತಿಲ್ವ ಅವರು? ಇರ್ರಿ, ನನಗೆ ಯಾಕೆ ಇರ್ತೀರಿ? ಇರ್ರಿ. ಹಲೋ, ಹಲೋ, ಯಾಕೆ ನೀನು ಬಾಯಲ್ಲಿ ಸುಮ್ಮನೆ ಇರ್ತೀಯ?
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಹೋರಾಟ. ಎಲ್ಲಿವರೆಗೂ ಹೋರಾಟ? ಹೋರಾಟ. ಎಲ್ಲಿವರೆಗೂ ಹೋರಾಟ? ಹೋರಾಟ. ಎಲ್ಲಿವರೆಗೂ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಅವರೇ ಮಾಡಿದ್ದಿದ್ದು ಕೆಂಚೇಗೌಡರು.
ಕೆಂಚೇಗೌಡರು ಅಂದ್ರೆ ಯಾರು?
ಏನಪ್ಪ ನಿಂದು ಅವತಾರ?
ಯಾರು ಕೆಂಚೇಗೌಡರು?
ಅವ್ನು ಲಾಯರು, ಅವನಂತೆ ಓನರ್ ಇವಾಗ ಪ್ರೆಸೆಂಟ್. ಏನಪ್ಪ ನಿಂದ ಅಂದ. ಹಾಂ, ಏನು ಹೇಳೋಣ, ನೀನು ಹೇಳ್ಬೇಕಂದ್ರೆ, ಏನಪ್ಪ ಹೆಂಗಾದ್ರೆ ಹಂಗೆ ಮಾತಾಡ್ತೀಯ ನೀನು, ಕುಡಿದ್ಬಿಟ್ಟು ಮಾತಾಡ್ತೀನಿ. ನಾವು ಕುಡ್ದು ಮಾತಾಡಿಲ್ಲ, ನಾನು ಸ್ಟೇಷನ್ ಹತ್ರನೇ ಇದ್ದೀನಿ, ಬಾ, ಎಲ್ಲ ಸಮೇತ ನಾನು ಪ್ರೂಫ್ ಎಲ್ಲ ಕೊಡ್ತೀನಿ ಅಂದರೆ, ಅವೆಲ್ಲ ನೀನು ಅವೆಲ್ಲ ಗೊತ್ತು ಹಳೆವೆಲ್ಲ ಅವೆಲ್ಲ ಹಿಂಗೆ ಹಂಗೆ ಹಿಂಗೆ ಅಂದ. ಸರಿ ಬಿಡೋಣ ಅಂತ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಮಾತಾಡೋಣ ನಾನು ಕಳಿಸ್ತೀನಿ.
ರೆಕಾರ್ಡಿಂಗ್ ಇದೆಯಾ? ರೆಕಾರ್ಡಿಂಗ್ ಕಳಿಸಿ.
ನಮ್ಮ ಸುದ್ದಿ ಮಾರಾಟಕ್ಕಲ್ಲ, ಜನರಿಗೆ ಬಿಟ್ಟು ಬೇರೆ ಯಾರಿಗೂ ನಾವು ಬಗ್ಗೋದಿಲ್ಲ. ಅನ್ಯಾಯದ ಮುಂದೆ ರೋಲ್ ಆಗುತ್ತೆ ನಮ್ಮ ಕ್ಯಾಮೆರಾ, ದುಷ್ಟರ ಬೇಟೆ ಹಾಡುತ್ತೆ ನಮ್ಮ ಧ್ವನಿ. ಸುದ್ದಿ ಜಗತ್ತಿನ ಹೊಸ ಅಧ್ಯಾಯಕ್ಕಾಗಿ ಕೆಕೆ ನ್ಯೂಸ್.